ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ವಿಶ್ವ ಅವರು, ಲೋ ತಮ್ಮ, ಅಪ್ಪಾಜಿ ಇಷ್ಟು ಈಸಿಯಾಗಿ ಸೀತಾನ ಒಪ್ಕೊಳ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಪ್ಪಾಜಿ ಕೊನೆಗೂ ಒಪ್ಕೊಂಡೇ ಬಿಟ್ಟರು ನೋಡ್ದ ಭಾರ್ಗವ ಅಂತ ಹೇಳ್ತಾರೆ. ಆಗ ಭಾರ್ಗವಿಗೆ ಕೋಪ ಬರುತ್ತೆ, ಅಲ್ಲಿಂದ ಹೋಗ್ತಾರೆ. ಆಗ ವಿಶ್ವ ಅವರು ಭಾರ್ಗವಿ ಹತ್ರ ಹೋಗ್ತಾರೆ. ಆಗ ಭಾರ್ಗವಿ, ನಿಮ್ಮಪ್ಪ ಎಷ್ಟು ಗ್ರೇಟ್ ನೋಡು, ಈ ಮದುವೆ ನಡೆಯುತ್ತೋ ಇಲ್ವೋ ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ, ಆದರೆ ನಿಮ್ಮಪ್ಪ ಆಲ್ರೆಡಿ ಮರಿ ಮೊಮ್ಮಗು ಬಗ್ಗೆ ಚಿಂತೆ ಮಾಡ್ತಿದ್ದಾರೆ. ನಿಮ್ಮಪ್ಪ ಎಷ್ಟು ಗ್ರೇಟ್ ನೋಡು ವಿಶ್ವ, ನಾವು ಡೈವರ್ಸಿ ಸಂಬಂಧನ ತೋರಿಸಿದ್ರೆ ಪ್ರಜ್ಞೆ ತಪ್ಪಿ ಹಾಸಿಗೆ ಮೇಲೆ ಮಲ್ಕೊಂಡ್ರು, ಆದರೆ ಇವಾಗ ಆಲ್ರೆಡಿ ಒಬ್ಳು ಮಗಳು ಇರುವ ಹುಡುಗಿನ ಒಪ್ಕೊಂಡಿದ್ದಾರೆ. ಆ ಹುಡುಗಿಗೆ ತಂದೆ ಯಾರು, ಒಂದು ವೇಳೆ ಇದ್ರೂ ಕೂಡ ಬದುಕಿದನೋ ಸತ್ತಿದನೋ ಏನು ಗೊತ್ತಿಲ್ಲ. ಅಂಥದ್ರಲ್ಲಿ ಈ ವಂಶ ಅವರಿಂದ ಉದ್ಧಾರ ಆಗಬೇಕು. ನಾವೇನಾದರೂ ಹಾಗೆ ಮಾಡಿದರೆ ನಾವೆಷ್ಟು ಕೆಟ್ಟವರು. ಆಹಾ, ಎಂಥ ಜೋಡಿ, ಸೀತಾರಾಮನ್ ಥರನೇ ಇದೆ ಅಂತ ತೆಪ್ಪಗೆ ಒಪ್ಕೋಬೇಕು, ಆಗ ನಾವು ಒಳ್ಳೆಯವರು. ಬಿಡಲ್ಲ ಸೀತಾ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾರೆ. ಆಗ ವಿಶ್ವ ನಿಧಾನವಾಗಿ, ರಾಮನೇ ಒಪ್ಕೊಂಡಿದ್ದಾನೆ ಅಲ್ವಾ, ಅವನು ಆಸೆ ಪಟ್ಟಿರೋದನ್ನೆಲ್ಲ ಈಡೇರಿಸೋದಕ್ಕೆ ಅಂತ ನಿಮ್ಮ ಮಾವಯ್ಯ ಇದ್ದಾರಲ್ಲ, ಸೀತಾಗೆ ಒಂದು ಕಂಡೀಷನ್ ಹಾಕಿದ್ದಾರೆ. ಸೀತಾ ಆ ಕಂಡೀಷನ್ನ ಒಪ್ಕೊಂಡೇ ಒಪ್ಕೊಳ್ತಾಳೆ ಅಂತ ನನಗೆ ಅನ್ನಿಸ್ತಾ ಇದೆ. ಗಟ್ಟಿ ಮೇಳ ಗ್ಯಾರಂಟಿ ಬಾರ್ಗು, ನಾನು ಮತ್ತು ನೀನು ಅಪ್ಪ ಅಮ್ಮನ ಸ್ಥಾನದಲ್ಲಿ ಸೊಸೆನ ಮನೆ ತುಂಬಿಸ್ಕೋಬೇಕಾಗುತ್ತೆ. ಒಟ್ನಲ್ಲಿ ಸೀತಾ ಮನೆ ಸೊಸೆ ಆಗ್ತಾ ಇದ್ದಾಳೆ, ನನಗೆ ಅದೇ ಖುಷಿ ಅಂತ ಹೇಳ್ತಾರೆ. ಆಗ ಭಾರ್ಗವಿಗೆ, ಒಂದು ವೇಳೆ ಸೀತಾನೇ ಈ ಮದುವೆ ಬೇಡ ಅಂತ ಹೇಳಿದ್ರೆ ಏನ್ ಮಾಡ್ತೀಯ ವಿಶ್ವ? ಮಾವಯ್ಯ ಸೀತಾ ನಿರ್ಧಾರನೇ ಮುಖ್ಯ ಅಂತ ಹೇಳಿದ್ದಾರೆ ಅಲ್ವಾ, ನನಗೆ ಈ ಮದುವೆ ಬೇಡ ಅನ್ನೋ ಥರ ಮಾಡ್ತೀನಿ, ಅದು ಒಂದು ಆಪ್ಷನ್ ಇದೆ ಅಲ್ವಾ ಅಂತ ಹೇಳ್ತಾರೆ. ಆಗ ವಿಶ್ವ ಅವರು, ಭಾರ್ಗು ಬ್ಯಾಟ್ಸ್ಮೇನು ಎಲ್ಲ ಬಾಲನ್ನ ಹೊಡಿತೀನಿ ಅಂತ ಬಂದರೆ ಆಗ ಅಲ್ಲಿ ಎದುರುಗಡೆ ಇರೋರನ್ನ ಕೂಡ ನೋಡಬೇಕಾಗುತ್ತೆ. ಎದುರುಗಡೆ ಇರೋರು ರಾಮ, ಅಷ್ಟು ಈಸಿಯಾಗಿ ಸೀತಾನ ಬಿಟ್ಕೊಡಲ್ಲ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ರಾಮನ ಮುಂದೆ ಇರೋದು ಭಾರ್ಗವಿ, ನಾನು ಸಿಕ್ಸ್ ಹೊಡಿತೀನೋ ಬಿಡ್ತೀನೋ ಅದು ಗೊತ್ತಿಲ್ಲ, ಆದರೆ ಅವರಿಬ್ಬರು ಮ್ಯಾಚ್ ಗೆಲ್ಲೋದಿಕ್ಕಂತೂ ನಾನು ಬಿಡೋದಿಲ್ಲ. ರಾಮನ್ನ ವನವಾಸಕ್ಕೆ ಕಳಿಸಿದ್ರೆ ರಾಮ್ ಮತ್ತೆ ಸೀತಾ ಮದುವೆ ಹೇಗಾಗುತ್ತೆ ಅಂತ ಹೇಳ್ತಾರೆ. ನೋ ಭಾರ್ಗು, ನೀನು ಮಾಡ್ತಾ ಇರೋದು ತಪ್ಪು, ಇದೊಂದು ವಿಷಯದಲ್ಲಿ ಆದರೂ ರಾಮ್ ಇಷ್ಟಪಟ್ಟಿರೋದನ್ನ ಪಡ್ಕೊಳ್ಳೋದಿಕ್ಕಾದ್ರೂ ಬಿಡು ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಇಷ್ಟಪಟ್ಟಿದ್ದನ್ನ ಇಷ್ಟ ದಿನ ಪಡ್ಕೊಳ್ಳೋದಿಕ್ಕೆ ಬಿಟ್ಟಿದ್ದೀನಿ, ಅವನು ಇಷ್ಟಪಟ್ಟ ಹಾಗೆ ಓದಿದಾನೆ, ಸ್ನೇಹಿತನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದಾನೆ, ಇವಾಗ ಅವನು ಇಷ್ಟಪಟ್ಟಿರೋ ಹುಡುಗಿನ ಮದುವೆ ಆಗೋಕ್ಕೆ ಕೂಡ ಹೊರಟಿದ್ದಾನೆ, ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ, ನೀನು ಇಲ್ಲಿಂದ ಮೊದಲು ತೊಲಗು ಅಂತ ವಿಶ್ವಾಗೆ ಬೈತಾರೆ. ಆಗ ಅವರು ಅಲ್ಲಿಂದ ಬೇಜಾರಲ್ಲಿ ಹೋಗ್ತಾರೆ. ಈ ಕಡೆ ಸೂರಿ, ಹೇ ರಾಮ, ನಾನು ಕೇಳಿರೋದ್ರಲ್ಲಿ ತಪ್ಪಿದೆಯೇನೋ? ಹುಡುಗ ಹುಡುಗಿ ಪ್ರೀತಿ ಮಾಡಿ ಮದುವೆ ಆದಮೇಲೆ ಮಗು ಆಗೋದು ಸಹಜ ಅಲ್ವಾ? ನಾನು ನಿನ್ನ ಮಗುವನ್ನ ಎತ್ತ ಆಡಿಸ್ಬೇಕು ಅನ್ನೋದು ನನಗೆ ಆಸೆ. ಅವತ್ತು ನೀನೇ ಬಂದು ಕೇಳಿದೆ ಬೆಸ್ಟ್ ಅಪ್ಪ ಅಂದರೆ ಹೇಗಿರ್ತಾರೆ ಅಂತ, ನಿನಗೆ ಬೆಸ್ಟ್ ಅಪ್ಪ ಆಗೋದಿಕ್ಕೆ ಇಷ್ಟ ಇಲ್ವಾ ರಾಮ ಅಂತ ಕೇಳ್ತಾರೆ. ಸೂರಿಗೆ ಸೀತಾ ಕಡೆಯಿಂದ ಅಷ್ಟೊತ್ತಿಗೆ ಫೋನ್ ಬರುತ್ತೆ. ಆಗ ಸೂರಿ, ಮೋಸ್ಟ್ಲಿ ಸೀತಾ ಅದೇ ಫೋನ್ ಇರ್ಬೋದು, ಅವಳ ನಿರ್ಧಾರನ ಹೇಳೋದಿಕ್ಕೆ ಅಂತ ಫೋನ್ ಮಾಡಿರ್ಬೋದು, ಅವಳ ನಿರ್ಧಾರ ಏನು ಅನ್ನೋದನ್ನ ನೀನು ಕೂಡ ಕೇಳಿಸ್ಕೊ ಅಂತ ಹೇಳಿ ಫೋನನ್ನು ರಿಸೀವ್ ಮಾಡಿ ಸ್ಪೀಕರ್ನ ಆನ್ ಮಾಡ್ತಾರೆ.
ಆದರೆ ಫೋನ್ ಮಾಡಿರೋದು ಸಿಹಿ. ಆಗ ಸಿಹಿ, ನಾನು ಸಿಹಿ, ನನ್ನ ಸೀತಮ್ಮನ ಹರ್ಟ್ ಮಾಡಿರೋದು ಯಾಕೆ ತಾತ? ನನಗೆ ಗೊತ್ತು ನನ್ನನ್ನು ಕಂಡ್ರೆ ನಿಮಗೆ ಇಷ್ಟ ಇಲ್ಲ ಅಂತ. ಅವತ್ತು ನಮ್ಮ ಮನೆಗೆ ಬಂದು ನೀವು ನನ್ನನ್ನು ಬಿಟ್ಟು ಹೋದ್ರಿ. ನನಗೆ ನೀವು ಅಂದರೆ ತುಂಬ ಇಷ್ಟ ತಾತ. ಸೀತಮ್ಮಂಗೆ ಹರ್ಟ್ ಆದರೆ ನನಗೂ ಕೂಡ ಹರ್ಟ್ ಆಗುತ್ತೆ. ನಿಮ್ಮ ಮನೆಯಿಂದ ಬಂದ ಮೇಲೆ ಸೀತಮ್ಮ ತುಂಬ ಅಳ್ತಾ ಇದ್ದಾರೆ. ಸೀತಮ್ಮ ತುಂಬ ಸ್ಟ್ರಾಂಗು, ಯಾವತ್ತೂ ಅಳಲ್ಲ, ಆದರೆ ಇವತ್ತು ಅಳ್ತಿದ್ದಾರೆ. ನೀವು ಏನು ಮಾಡಿದ್ರಿ ಸೂರಿ ತಾತ ಅಂತ ಸಿಹಿ ಕೇಳ್ತಾಳೆ. ಆಗ ಸೂರಿ, ನೋಡಮ್ಮ ಪುಟ್ಟ, ನಿಮ್ಮಮ್ಮನನ್ನ ನಾವು ಚೆನ್ನಾಗೇನೆ ನೋಡ್ಕೊಂಡ್ವಿ, ಆಕೆ ಅಳೋ ಅಂಥದ್ದು ಏನೂ ಆಗಿಲ್ಲ, ಆದರೆ ನೊಂದ್ಕೊಂಡಿದ್ದಾಳೆ ಅಂತ ಕೇಳಿದ್ಮೇಲೆ ತುಂಬಾನೇ ಬೇಜಾರಾಗ್ತಿದೆ. ಅಲ್ಲಿ ಸೀತಾ ಇದ್ರೆ ಫೋನನ್ನು ಕೊಡಮ್ಮ ಅಂತ ಕೇಳ್ತಾರೆ. ಆಗ ಸಿಹಿ, ನಾನು ಸೀತಮ್ಮಂಗೆ ಫೋನ್ ಕೊಡಲ್ಲ, ನೀವು ಮತ್ತೆ ಸೀತಮ್ಮಂಗೆ ಅಳೋ ಥರ ಮಾಡ್ತೀರಾ, ಎಲ್ಲರೂ ಸೇರಿ ಸೀತಮ್ಮಂಗೆ ಹರ್ಟ್ ಮಾಡಿದ್ದೀರಾ, ನನಗೆ ಗೊತ್ತು ತಾತ ಅಂತ ಹೇಳ್ತಾ ಇದ್ರೆ ಆಗ ರಾಮ್, ತಾತ ಫೋನ್ ಕೊಡಿ ಇಲ್ಲಿ, ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ಆಗ ಸಿಹಿ ಪುಟ, ಹಾಗೆಲ್ಲ ಮಾತಾಡಬಾರ್ದು, ದೊಡ್ಡವರಲ್ವಾ, ಅವರು ಯಾರಿಗೂ ಹರ್ಟ್ ಮಾಡಲ್ಲ, ಸೀತಮ್ಮಂಗೆ ಫೋನ್ ಕೊಡು ಅಂತ ರಾಮ್ ಮಾತಾಡ್ತಾರೆ. ಆಗ ಸಿಹಿ, ಓ ನೀನು ಅಲ್ಲೇ ಇದೆಯಾ ಫ್ರೆಂಡ್, ನಾನು ಸೀತಮ್ಮನಿಗೆ ಫೋನ್ ಕೊಡಲ್ಲ, ನೀವೆಲ್ಲರೂ ಸೇರಿ ಸೀತಮ್ಮಂಗೆ ಅಳಿಸ್ತಾ ಇದ್ದೀರಾ, I hate you friend, I hate you Suri ತಾತ ಅಂತ ಹೇಳಿ ಅಳ್ತಾ ಸಿಹಿ ಫೋನನ್ನು ಕಟ್ ಮಾಡ್ತಾಳೆ. ಈ ಕಡೆ ರಾಮ್, ಸಾರಿ ತಾತ, ಚಿಕ್ಕ ಹುಡುಗಿ ಅಲ್ವಾ, ಏನೇನೋ ಮಾತಾಡ್ತಿದ್ದಾಳೆ, ದಯವಿಟ್ಟು ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಆಗ ಸೂರಿ, ನನ್ನ ಚಿಂತೆನೆ ಬೇರೆ ಕಣೋ, ನಿನ್ನದಲ್ಲದ ಮಗುವಿಗೆ ಪ್ರಪಂಚನ ತೋರ್ಸೋದಿಕ್ಕೆ ಹೊರಟಿದ್ಯಾ, ನನ್ನ ಭವಿಷ್ಯದ ಕನಸು ತುಂಬ ಸುಂದರವಾಗಿದೆ ರಾಮ ಅಂತ ಹೇಳ್ತಾರೆ. ಆಗ ರಾಮ್, ತಾತ ಅವಳೇನೋ ಚಿಕ್ಕ ಹುಡುಗಿ ಆ ರೀತಿ ಮಾತಾಡಿದ್ಲು, ನೀವು ಕೂಡ ಚಿಕ್ಕೋರ್ ಥರ ಮಾತಾಡಬೇಡಿ ಅಂತ ಹೇಳ್ತಾರೆ. ಆಗ ಸೂರಿ, ಅದೇನೋ ನನಗೆ ಗೊತ್ತಿಲ್ಲ ರಾಮ, ಸೀತಾಗೆ ಸ್ಪಷ್ಟವಾಗಿ ಹೇಳಿದ್ದೀನಿ, ಅವಳಿಗೆ ನೋವಾಗಬಾರ್ದು ಅಂತ ಇಂದಿನ ಜೀವನನ ಕೇಳದೆ ಮುಂದಿನ ಭವಿಷ್ಯದ ಚಿಂತನೆ ಮಾಡಿ ಮಾತಾಡಿದ್ದೀನಿ, ಇದಕ್ಕಿಂತ ಇನ್ನೇನು ಬೇಕೋ ರಾಮ ಅಂತ ಕೇಳ್ತಾರೆ. ನೀನು ಸೀತಾ ಹತ್ರ ಮಾತಾಡಿ ಒಂದು ನಿರ್ಧಾರಕ್ಕೆ ಬಾ ಅಂತ ರಾಮ್ಗೆ ಹೇಳ್ತಾರೆ. ಈ ಕಡೆ ಭಾರ್ಗವಿ ಚಾಂದಿನಿಗೆ ಫೋನ್ ಮಾಡಿ ಪ್ಯಾರಿಸ್ಗೆ ಹೋಗೋದಕ್ಕೆ ರೆಡಿಯಾಗು, ರಾಮ್ ಜೊತೆ ಈ ಪ್ಲಾನನ್ನು ಮಾಡಿರೋದು ನಾನೇನೆ, ನೀನು ಹೋಗದೇ ಇದ್ರೆ ರಾಮ್ ಸೀತಾ ಮದುವೆ ಆಗಿ ಕೆಲವೇ ತಿಂಗಳಲ್ಲಿ ಮಗು ಆಗಿ ನಾಮಕರಣದ ಊಟಕ್ಕೆ ನೀನು ಬರಬೇಕಾಗುತ್ತೆ, ಅದಕ್ಕೆ ನೀನೇ ರೆಡಿಯಾಗು, ನೀನು ಹೋಗಲ್ಲ ಅಂತ ಅಂದರೆ ಬೇರೆ ಯಾರನ್ನಾದರೂ ಕಳಿಸ್ಬೇಕಾಗುತ್ತೆ, ಯೋಚನೆ ಮಾಡು ಅಂತ ಹೇಳಿ ಫೋನನ್ನು ಇಡ್ತಾರೆ. ಆಗ ಭಾರ್ಗವಿ ರಾಮ ವನಸ ರಾಮ ವನವಾಸಕ್ಕೆ ಹೋಗೋದಕ್ಕಿಂತ ಮುಂಚೆ ಲಾಯರ್ ಹತ್ರ ಬಾಯ್ ಬಿಡಿಸ್ಬೇಕಲ್ವಾ ಅಂತ ಯೋಚನೆ ಮಾಡಿ ಮಾಸ್ಟರ್ ಪ್ಲಾನನ್ನು ಮಾಡ್ತಾ ಇರ್ತಾರೆ. ಈ ಕಡೆ ರಾಮ್ ಸೀತಾ ಮನೆಗೆ ಬರ್ತಾರೆ. ಆಗ ಸಿಹಿನ ಮಾತಾಡ್ಸಿದ್ರೆ ಮಾತಾಡ್ದೇನೆ ಅವಳ ಪಾಡಿಗೆ ಅವಳು ಬರಿತಾ ಇರ್ತಾಳೆ. ಆಗ ಸೀತಾ ಅವರು ಬಂದು ನೀವ್ಯಾಕೆ ಇಷ್ಟೊತ್ತಿನಲ್ಲಿ ಬರಕ್ ಹೋದ್ರಿ ಅಂತ ಕೇಳಿದ್ರೆ ಆಗ ರಾಮ್, ಸೀತಾ ನೀವು ಅಳ್ತಾ ಇದ್ರಂತೆ, ಅದನ್ನ ಕೇಳಿದ ಮೇಲೆ ನಾನು ಹೇಗೆ ಬರ್ದೆ ಇರಲಿ, ನೀವು ಯಾಕೆ ಅಳಕ್ಕೆ ಹೋದ್ರಿ, ಅಂಥದ್ದು ಏನಾಯ್ತು, ನಿಮಗೆ ನೋವಾದರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ ಸೀತಾ, ಆಗ ನಾನು ನಿಮ್ಮನ್ನು ಅಳೋದಕ್ಕೆ ಬಿಡ್ತಾನೆ ಇರಲಿಲ್ಲ ಅಂತ ರಾಮ್ ಹೇಳಿದ್ರೆ ಆಗ ಸಿಹಿ, ನಾನು ಹೇಳಿಲ್ವಾ ನಿಮ್ಮ ಮನೆಗೆ ಸೀತಮ್ಮ ಬಂದಿರೋದಕ್ಕೇನೆ ಅಳ್ತಾ ಇರೋದು ಅಂತ ಅಂತ ಹೇಳ್ತಾಳೆ. ಆಗ ಸೀತಾ, ಸಿಹಿ ನೀನು ಹೇಳ್ದ ನಾನು ಅಳ್ತಾ ಇದ್ದೀನಿ ಅಂತ ಕೇಳ್ತಾರೆ. ಆಗ ಸಿಹಿ, ನನಗೆ ನನ್ನ ಫ್ರೆಂಡ್ ಮೇಲೆ ಮತ್ತು ಸೂರಿ ತಾತ ಮೇಲೆ ತುಂಬ ಕೋಪ ಬಂದಿದೆ ಅಂತ ಹೇಳ್ತಾಳೆ.
ಆಗ ರಾಮ್, ಸಿಹಿ ಪುಟ, ನಾನು ಸೀತಮ್ಮನ ಜೊತೆ ಇದ್ರೆ ಸೀತಮ್ಮ ನಗ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದೆ ಅಲ್ವಾ, ನಮ್ಮ ನಗುವಿಗೆ ಯಾರು ಕಾರಣ ಆಗ್ತಾರೋ ಅವರೇನೆ ನಮ್ಮ ನೋವಿಗೂ ಕೂಡ ಕಾರಣ ಆಗ್ತಾರೆ ಅಂತ ಹೇಳ್ತಾರೆ. ಹಾಗಾದ್ರೆ ನೀವು ಅಳೋದಿಕ್ಕೆ ನಾನೇ ಕಾರಣನ ಸೀತಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಯಾರು ಕಾರಣ ಅಲ್ಲ ರಾಮ್, ತಾತ ಆ ರೀತಿ ಕೇಳಿದ ಮೇಲೆ ನಾನು ಹೇಗೆ ಸುಮ್ಮನೆ ಇರಲಿ ಅಂತ ಬೇಜಾರಿಂದ ಹೇಳಿದ್ರೆ, ಆಗ ರಾಮ್, ಸಿಹಿ ಪುಟ, ನನಗೆ ಕುಡಿಯೋದಕ್ಕೆ ಒಂದು ಗ್ಲಾಸ್ ನೀರು ತಗೊಂಡ್ ಬಾ ಅಂತ ಹೇಳಿ ಸಿಹಿನ ಅಲ್ಲಿಂದ ಕಳಿಸ್ತಾರೆ. ಆಗ ರಾಮ್, ಸೀತಾ ನೀವು ತುಂಬ ಅಪ್ಸೆಟ್ ಆಗಿದ್ದೀರಾ, ಅದಕ್ಕೆ ನಾನು ನಿಮಗೆ ಒಂದು ಜೋಕ್ ಹೇಳ್ತೀನಿ. ಸಿಹಿ ಥರ ಮುದ್ದಾದ ಹತ್ತು ಮಕ್ಕಳನ್ನ ಎತ್ಕೊಟ್ರು ಕೂಡ ನನಗೇನು ಬೇಜಾರಿಲ್ಲ ಸೀತಾ ಅಂತ ಹೇಳಿದ್ರೆ, ಆಗ ಸೀತಾ ಅವರು ಕಣ್ಣಲ್ಲೇ ಗುರಾಯಿಸ್ತಾ ಇರ್ತಾರೆ. ಆಗ ರಾಮ್, ಜೋಕ್ ಇಷ್ಟ ಆಗ್ಲಿಲ್ವಾ, ಸಾರಿ ಸಾರಿ, ನನ್ನನ್ನು ನೀವು ಹಾಗೆ ಗುರಾಯಿಸ್ಬೇಡಿ. ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ಅವಳು ನನಗೆ ಹತ್ತು ಮಕ್ಕಳಿಗೆ ಸಮಾನ, ನಾನು ಸಿಹಿನ ನನ್ನ ಮಗಳು ಅಂತ ಆಕ್ಸೆಪ್ಟ್ ಮಾಡಿದ್ದೀನಿ, ಅದು ನಿಮಗೆ ಗೊತ್ತಿದ್ರು ಹೀಗೆ ಮಾತಾಡ್ತಾ ಇದ್ದೀರಾ ಸೀತಾ. ನಿಮಗೆ ಸಿಹಿ ಬಿಟ್ಟು ಬೇರೆ ಯಾವುದು ಮಗು ಬೇಡ ಅಂದರೆ ನಾನು ಅದನ್ನು ಕೂಡ ರೆಸ್ಪೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಆಗ ಸೀತಾ ಅವರು, ನೀವ್ಯಾಕೆ ತ್ಯಾಗ ಮಾಡಬೇಕು ರಾಮ್ ಅಂತ ಕೇಳ್ತಾರೆ. ಅದಕ್ಕೆ ರಾಮ್, ಹಾಗಾದ್ರೆ ಸೀತಾ ನೀವು ನನ್ನನ್ನು ತ್ಯಾಗ ಮಾಡ್ಬೋದಾ? ಸಿಹಿ ವಿಷಯ ದೊಡ್ಡದಾಗಿದೆ, ತಾತ ಬೇರೆ ತುಂಬ ಸೆನ್ಸಿಟಿವ್ ಆಗಿದ್ದಾರೆ, ನಾನು ಹೇಗೆ ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನೀವಾದರೂ ನನ್ನನ್ನು ಅರ್ಥ ಮಾಡ್ಕೊಳ್ತೀರಾ ಅಲ್ವಾ ಸೀತಾ? ಸಿಹಿ ಯಾವತ್ತಿದ್ರೂ ನನ್ನ ಮಗಳೇ ಒಬ್ಳೆ ಅಂತ ಹೇಳ್ತಾ ಇರುವಾಗ ಸಿಹಿ ಬಂದು, ನಿಮ್ಮ ಮಾತು ಮುಗ್ದಿದ್ರೆ ನಾನು ನೀರು ತಗೊಂಡು ಬರ್ಬೋದಾ ಅಂತ ಕೇಳ್ತಾಳೆ. ಆಗ ರಾಮ್ ಸಿಹಿನ ಮಾತಾಡಿದ್ದನ್ನು ಕೇಳಿ ನಗ್ತಾ ಇರ್ತಾರೆ. ಆಗ ಸಿಹಿ, ಏನಾದರೂ ಇಂಪಾರ್ಟೆಂಟ್ ವಿಷಯ ಇದ್ದರೆ ಸೀತಮ್ಮ ನೀರು ತರೋದಕ್ಕೆ ಕಳಿಸ್ತಾಳೆ, ನಿಮ್ಮದು ಏನೋ ಇಂಪಾರ್ಟೆಂಟ್ ವಿಷಯ ಇರೋದಕ್ಕೆ ನನ್ನನ್ನು ನೀರು ತರೋದಕ್ಕೆ ಕಳಿಸಿದ್ದೀರಾ ಅಂತ ಹೇಳ್ತಾಳೆ. ಆಗ ರಾಮ್, ನೀನು ಬರ್ತಾ ಬರ್ತಾ ತರಲೆ ಆಗ್ತಾ ಇದೆಯಾ, ಇದೇನಿದು ಸಿಹಿ ಪುಟ, ಮುಖ ಡಲ್ ಆಗಿದೆ, ನಾನು ನಿಮ್ಮ ಮನೆಗೆ ಬಂದಿರೋದು ಇಷ್ಟ ಆಗಿಲ್ವಾ ಅಂತ ಕೇಳ್ತಾರೆ. ನನಗೆ ನಿಮ್ಮ ಮೇಲೆ ಕೋಪ ಬಂದಿದೆ ಅಂತ ಸಿಹಿ ಹೇಳಿದ್ರೆ, ಆಗ ರಾಮ್, ಸಾರಿ ಸಿಹಿ ಪುಟ, ಸೀತಮ್ಮ ನಮ್ಮ ಮನೆಗೆ ಬಂದು ಅಳೋ ಥರ ಆಯಿತು, I am very sorry ಅಂತ ಕೇಳ್ತಾರೆ. ಆಗ ಸೀತಾ ಅವರು, ನಿನ್ನ ಫ್ರೆಂಡ್ದು ಏನು ತಪ್ಪಿದೆ, ನಿನ್ನ ಫ್ರೆಂಡ್ ಆಗಲಿ ಸೂರಿತಾತ ಆಗಲಿ ಯಾರು ಕೂಡ ನನಗೆ ಹರ್ಟ್ ಮಾಡಿಲ್ಲ ಪುಟ, ನೀನು ಅವ್ರ ಮೇಲೆ ಕೋಪ ಮಾಡ್ಕೋಬೇಡ ಅಂತ ಸಿಹಿಗೆ ಸೀತಾ ಅವರು ಹೇಳ್ತಾರೆ. ಈ ಕಡೆ ಚರಂಡಿ ಅಶೋಕ್ನ ಮೀಟ್ ಮಾಡಿ, ಸರ್ ನಾನು ತಪ್ಪು ಮಾಡಿದೆ, ಈ ಭಾರ್ಗವಿ ಮಾತನ್ನ ಕೇಳಿ ದೊಡ್ಡ ಅನ್ಯಾಯನೇ ಮಾಡಿದೆ, ಇವಾಗ ನನಗೆ ಯಾರೂ ಇಲ್ಲ ಸರ್, ಇರೋ ಕೆಲಸನ ಕಳ್ಕೊಂಡೆ, ಎಲ್ಲಾದರೂ ನೀವು ಕೆಲಸ ಕೊಡ್ ಕೊಡಿಸಿ ಸರ್, ನಾನು ನಿಯತ್ತಾಗಿ ದುಡಿತೀನಿ ಅಂತ ಕೇಳ್ತಾರೆ. ಆಗ ಅಶೋಕ್ ಅವರು, ಇವನು ನಿಜಾನೇ ಹೇಳ್ತಿದ್ದಾನೆ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಅಂದ್ಕೊಂಡು, ಅಲ್ಲ ಚರಂಡಿ, ನೀನು ಭಾರ್ಗವಿ ಚಿಕ್ಕಿ ಹತ್ರ ಅಷ್ಟೊಂದು ಕ್ಲೋಸ್ ಆಗಿದ್ದೆ ಅಲ್ವಾ, ಆದರೆ ಅಷ್ಟು ಈಸಿಯಾಗಿ ಹೇಗೆ ಬಿಟ್ಟೆ ಅಂತ ಕೇಳ್ತಾರೆ. ಆಗ ಚರಂಡಿ ಅವರು, ಸರ್ ಅವ್ರ ಮಾತನ್ನ ಕೇಳಿ ನಾನು ಆಫೀಸಲ್ಲಿ ತುಂಬ ತಪ್ಪು ಮಾಡಿದೆ, ಅವ್ರು ನನಗೆ ದುಡ್ಡನ್ನು ಕಳಿಸ್ತಾ ಇದ್ರು, ಈಗ ದುಡ್ಡನ್ನ ಕಳಿಸ್ತಾ ಇಲ್ಲ, ಫೋನನ್ನು ಕೂಡ ಪಿಕ್ ಮಾಡ್ತಿಲ್ಲ, ಅವರಿಂದ ನನ್ನ ಕೆಲಸನೂ ಹೋಯ್ತು, ದುಡ್ಡು ಕೊಟ್ಟು ರುದ್ರ ಪ್ರತಾಪ್ನ ಜೈಲಿಂದ ಬಿಡಿಸ್ದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅಶೋಕ್ಗೆ ಶಾಕ್ ಆಗಿದೆ. ಈ ಕಡೆ ಇನ್ನು ಮುಂದೆ ಯಾವತ್ತೂ ಸೀತಮ್ಮನ ಕಣ್ಣಲ್ಲಿ ನೀರು ಬರದೆ ಹಾಗೆ ನೋಡ್ಕೊಳ್ತೀನಿ ಅಂತ ರಾಮ್ ಹೇಳ್ತಾ ಇರ್ತಾರೆ. ಸೀತಮ್ಮನ ನಮ್ಮ ಮನೆಗೆ ಕಳ್ಸಲ್ಲ ಅಂತ ಮಾತ್ರ ಹೇಳ್ಬೇಡ ಸಿಹಿ ಪುಟ ಅಂತ ಸಿಹಿ ಹತ್ರ ರಿಕ್ವೆಸ್ಟ್ ಕೂಡ ಮಾಡ್ಕೊಳ್ತಾರೆ. ಆಗ ಸಿಹಿ, ಸಾರಿ ಫ್ರೆಂಡ್, ನಿಮ್ಮ ಜೊತೆ ಮತ್ತೆ ಸೂರಿ ತಾತನ ಜೊತೆ ಆ ರೀತಿ ಮಾತಾಡ್ಬಿಟ್ಟೆ ಅಂತ ಸಾರಿನ ಕೇಳ್ತಾಳೆ. ಆಗ ರಾಮ್ ಸಿಹಿನ ಎತ್ಕೊಂಡು, ಇನ್ನು ಮುಂದೆ ಯಾವತ್ತೂ ಸೀತಮ್ಮನ ಕಣ್ಣಲ್ಲಿ ನೀರನ್ನು ಬರ್ಸಲ್ಲ ನಾನು, ನಾವು ಯಾವತ್ತಿದ್ರೂ ಮುಂದೆ ಒಟ್ಟಿಗೆ ಇರ್ತೀವಿ. ಆದರೆ ಇವಾಗ ಒಂದು ಚಾಲೆಂಜ್ ಎದುರಾಗಿದೆ, ಅದನ್ನು ನಾನು ಸೀತಮ್ಮ ನೀನು ಮೂರು ಜನನೂ ಕೂಡ ಒಟ್ಟಿಗೆ ಎದುರಿಸೋಣ ಅಂತ ಹೇಳಿದ್ರೆ ಆಗ ಸಿಹಿ ಖುಷಿಯಿಂದ ಓಕೆ ಫ್ರೆಂಡ್ ಅಂತ ಹೇಳಿ ರಾಮ್ಗೆ ಒಂದು ಮುತ್ತನ್ನ ಕೊಡ್ತಾಳೆ. ಅವರಿಬ್ಬರು ಖುಷಿಯಾಗಿರೋದನ್ನ ನೋಡಿದ ಸೀತಾ ಸೀತಾನು ನಗ್ತಾ ಮತ್ತೆ ರಾಮ್ನ ಮದುವೆ ಆಗೋದಿಕ್ಕೆ ಒಪ್ಕೊಂಡಿದ್ದಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.